ಇವತ್ತಿನ ದಿನ ತಿಮ್ಮನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಡಕೆಗುಂಡು ಬಕ್ಕನಕಟ್ಟೆ ಕೆರೆಯ ಒಂದು ಹೂಳೆತ್ತುವ ಕಾರ್ಯಕ್ರಮಕ್ಕೆ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಈಗಾಗಲೇ ನಮ್ಮ ತಿಮ್ಮನಹಳ್ಳಿಯ ಒಂದು ಕೆರೆಯನ್ನು ನಮಗೆ ಹೂಳೆತ್ತಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತಹ ನೇತ್ರಾವತಿ ಮೇಡಮ್ ಅವರೇ, ಅದೇ ರೀತಿ ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರೇ, ಎಲ್ಲ ಊರ ಗಣ್ಯರೇ ಹಾಗೂ ಊರೆಲ್ಲ ನಾಗರಿಕರೇ, ದಾನ ಮತ್ತೆ ಧರ್ಮ ಪರಂಪರೆ ಒತ್ತು ಕೊಡೋ ಕ್ಷೇತ್ರ ಧರ್ಮಸ್ಥಳ ನಿಮ್ಮೆಲ್ಲ ಗೊತ್ತಿರ್ಬೋದು. ನೀವೆಲ್ಲ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ದಿನನಿತ್ಯ ಅನ್ನದಾಸೋಹ ಇರ್ಬೋದು, ಅನ್ನ ಅಭಯದಾನ ಇರ್ಬೋದು, ಅಥವಾ ಔಷಧ ದಾನ, ಈ ರೀತಿಯ ದಾನ.
ಬಕ್ಕನಕಟ್ಟೆ ಕಾಮಗಾರಿಯನ್ನು ಬಹಳ ವರ್ಷದಿಂದ ನಾವು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಧರ್ಮಸ್ಥಳ ಸಂಘದಿಂದಲೇ ಮಾಡಿಸ್ಬೇಕು ಅಂತ ನಾವು ಬಹಳ ಆಸೆ ಇಟ್ಕೊಂಡಿದ್ವಿ. ಕೆಲವಾರು ವರ್ಷಗಳಿಂದ ಪ್ರಯತ್ನ ಪಟ್ವಿ, ಆದ್ರೆ ಯಾಕೋ ಕಾಲ ಕೂಡ ಬಂದಿರಲಿಲ್ಲ. ಆದ್ರೆ ಈಗ ನಮ್ಮ ಯೋಜನಾಧಿಕಾರಿಗಳು ಮತ್ತು ನಮ್ಮ ಪ್ರಕಾಶ್ ಸರ್ಗಳು ಅವ್ರು ಕೇಳ್ಕೊಂಡಾಗ, ಆಮೇಲೆ ಇದಕ್ಕೆಲ್ಲ ಮೇನು ಗಾಯತ್ರಿ ಮೇಡಮ್ ಅವರು ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಅವರು ಆಯ್ತಣ್ಣ, ಈ ಸಲ ನೋಡೋಣ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಅದೇನೋ ಗಡಿ ಕೂಡ್ ಬಂತೇನ. ಈಗ ಈ ಕಾಮಗಾರಿಯನ್ನು ಈ ಧರ್ಮಸ್ಥಳದವರು ಮಾಡ್ಕೊಡಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೆ ನಾವು ಗ್ರಾಮಸ್ಥರೆಲ್ಲ ಸೇರಿ ಒಟ್ಟುಗೂಡಿ ಅವರಿಗೆ ಪ್ರಯತ್ನ ಮಾಡಿಕೊಟ್ರೆ ಅವರು ಈ ಕಾಮಗಾರಿಯನ್ನು ಕಂಪ್ಲೀಟ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರಿಂದ ದಯವಿಟ್ಟು ಎಲ್ಲ ಗ್ರಾಮಸ್ಥರು ಮತ್ತು ರೈತರು ಈ ಮಣ್ಣನ್ನು ಎತ್ತುವ ಮುಖಾಂತರ ಎಲ್ಲ ಅವರಿಗೆ ಸಹಕಾರ ಕೊಟ್ರೆ ಅವರು ಅತಿ ಹೆಚ್ಚಿನಾಗಿ ಕಾಮಗಾರಿಯನ್ನು ಕೆಲಸ ಮಾಡಿಕೊಡ್ತಾರೆ ಅಂತ ನಾವು ನಂಬಿದ್ದೀವಿ. ಆದ್ರಿಂದ ದಯವಿಟ್ಟು ಎಲ್ಲ ಗ್ರಾಮಸ್ಥರು ಹಾಗೂ ಮಹಿಳಾ ಸಂಘದ ಎಲ್ಲ ಧರ್ಮಸ್ಥಳದ ಸಂಘದ ಎಲ್ಲ ಮಹಿಳೆಯರು ಸಹ ಇದಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ದಯವಿಟ್ಟು ಕಟ್ಟೆ ಕಾಮಗಾರಿ ಅವರು ಸಾರಿ ಹೇಳಿದ್ರು, ಕಾಮಗಾರಿ ಮಾಡ್ಕೊಡ್ತಾರೆ, ಆದ್ರೆ ಉಳಿಸ್ಕೊಳ್ಳೋ ಜವಾಬ್ದಾರಿ ಗ್ರಾಮಸ್ಥರು. ಎಲ್ಲ ತಂದು ಉಂಡು ಅವ್ರು ಎತ್ತಿದ ಮೇಲೆ ತಿರ್ಗಾ ಮತ್ತೆ ಉಂಡು ಹಾಕಿದ್ರೆ ಅದು ಕಟ್ಟೆ ಇರಲ್ಲ, ತಿರ್ಗಾ ಮತ್ತೆ ಅದೇ ರೀತಿ ಆಗುತ್ತೆ. ದಯವಿಟ್ಟು ಅದಕ್ಕೆ ಗ್ರಾಮಸ್ಥರು ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೇವೆ. ಆದ್ರಿಂದ ಈಗ ಈ ಇಷ್ಟೊತ್ತು ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಮ್ಮ ಯೋಜನಾಧಿಕಾರಿಗಳಿಗೂ ಮತ್ತು ಗ್ರಾಮಸ್ಥರಿಗೂ ಹಾಗೂ ಎಲ್ಲ ಸ್ತ್ರೀಶಕ್ತಿ ಸಂಘದವರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಈ ಗ್ರಾಮಾಭಿವೃದ್ಧಿ ಸಮಿತಿಯ ಯೋಜನಾಧಿಕಾರಿಗಳೇ, ಗ್ರಾಮ ಪಂಚಾಯತಿ ತಿಮ್ಮನಹಳ್ಳಿಯ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರೇ ಹಾಗೂ ಬಡ್ಕೆಗೊಡ್ಲು ಗ್ರಾಮಸ್ಥರೇ, ಈಗ ಯಾವುದೋ ಒಂದು ಒಳ್ಳೆ ಕಾರ್ಯ ಆಗ್ಲಿಕ್ಕೆ ಒಂದು ಸುಸಂದರ್ಭ ಕೂಡ್ ಬರ್ಬೇಕು ಅಂತ ಹೇಳ್ತಾರೆ. ಹಾಗೇನೆ ಇವತ್ತಿನ ದಿನ ಈ ಸುಸಂದರ್ಭ ಕೂಡಿ ಬಂದಿದೆ.
ಈ ಕಟ್ಟೆಯನ್ನ ಅಭಿವೃದ್ಧಿ ಪಡಿಸೋದು ತುಂಬಾ ಮುಖ್ಯ. ಯಾಕೆಂದ್ರೆ ಅಂತರ್ಜಲ ತುಂಬಾ ಕಡಿಮೆ ಆಗ್ತಾ ಇದೆ. ಅದನ್ನ ಕಾಪಾಡ್ಕೊಳ್ಬೇಕಾಗಿರೋದು ಮುಂದಿನ ಜನಾಂಗಕ್ಕೆ ನಾವು ನೀರನ್ನ ಸೇವ್ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಕೂಡ ಆಗಿದೆ. ಯಾಕೆಂದ್ರೆ ಈಗ ನಾವು ನೀರನ್ನ ದುರ್ಬಳಕೆ ಮಾಡಿದ್ರೆ, ಪೋಲ್ ಮಾಡಿದ್ರೆ ನಮ್ಮ ಮುಂದಿನ ಮಕ್ಕಳಿಗೆ ನೀರಿಲ್ದಂಗ ಆಗುತ್ತೆ. ನಾವ್ ಏನೇ ಆಸ್ತಿ ಏನೇ ಮಾಡ್ಬೋದು, ಮುಖ್ಯವಾಗಿ ಮೂಲಭೂತವಾಗಿ ಬೇಕಾದಂತಹ ಶುದ್ಧ ಕುಡಿಯುವ ನೀರೇ ಇಲ್ಲ ಅಂದಾಗ ನಾವ್ ಏನೇ ಸಂಪಾದನೆ ಮಾಡಿದ್ರು ಅದು ಸಾರ್ಥಕತೆಯನ್ನ ಪಡ್ಕೊಳ್ಳಲ್ಲ. ಆ ಉದ್ದೇಶದಿಂದ ಶ್ರೀ ಧರ್ಮಸ್ಥಳ ಕ್ಷೇತ್ರದವರು ಎಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಿದ್ದಾರೆ ಅಂದ್ರೆ, ಮೊದಲು ಈ ರಾಜರುಗಳು ಕೆರೆ ಕಟ್ಸೋದು, ಕಟ್ಟೆ ಕಟ್ಸೋದು ಮಾಡ್ತಿದ್ರು. ಆದ್ರೆ ಈಗಿನ ರಾಜಕಾರಣಿಗಳು ಅದನ್ನೆಲ್ಲ ಮಾಡ್ತಾ ಇಲ್ಲ. ಇದನ್ನ ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ಈ ಕಾರ್ಯವನ್ನ ನಮ್ಮ ಧರ್ಮಸ್ಥಳ ಕ್ಷೇತ್ರದವರು ಕೆರೆ ಕಾಮಗಾರಿಗಳನ್ನ ಹೂಳೆತ್ತೋದ್ರ ಮೂಲಕ ಕೆರೆಯನ್ನ ಕಾಪಾಡ್ತಿದ್ದಾರೆ. ಅದನ್ನ ನಮ್ಮ ಈ ಗ್ರಾಮದಲ್ಲಿಯೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಸಹ ಅವ್ರ ಜೊತೆಗೂಡಿ ಕೈ ಜೋಡಿಸ್ಕೊಂಡು ನಮ್ಮ ಕಟ್ಟೆಯನ್ನ ಸುರಕ್ಷಿತವಾಗಿ, ಅಂದ್ರೆ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ನಾವು ಕೂಡ ಶ್ರಮ ವಹಿಸ್ತೀವಿ ಅಂತ ನಾನು ಕೂಡ ಹೇಳ್ತಾ, ನಮ್ಮ ಶಾಲೆ ಕೂಡ ನಮ್ಮ ಕಟ್ಟೆ ಪಕ್ಕದಲ್ಲೇ ಇರೋದ್ರಿಂದ ನಮ್ದು ಅದು ಜವಾಬ್ದಾರಿ ಇದೆ. ಯಾಕೆಂದ್ರೆ ನಾವು ಕಟ್ಟೆಯನ್ನ ಸುರಕ್ಷಿತವಾಗಿ ಕಾಪಾಡ್ಕೊಂಡ್ರೆ ಮುಂದೆ ಅದು ನಮ್ಮ ಮುಂದಿನ ಜನಾಂಗಕ್ಕೆ ನೀರನ್ನ ಕೊಡೋದಿಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಉಣಿಸೋದಿಕ್ಕೆ ಒಂದು ತಾಣ ಆಗುತ್ತೆ ಅಂತ ಹೇಳ್ತಾ, ಈ ನಮ್ಮ ನನ್ನ ವೈಯಕ್ತಿಕ.